ಏನಪ್ಪ ಫ್ಯಾಷನ್ ಕಾಲ ದಿನಕ್ಕೊಂದು ಇವರ ಸ್ಟೈಲ, ಏನಪ್ಪ ಫ್ಯಾಷನ್ ಕಾಲ ದಿನಕ್ಕೊಂದು ಇವರ ಸ್ಟೈಲ. ಹೇಳ್ತಾರೋ ಹೊರನಲೀಲ ಗಂಡು ಹೆಣ್ಣೆಂಬುದು ಕೋಣ ಸಿಗಲಿಲ್ಲ. ಎಂತಾರೋ ಹೊರನಲೀಲ ಗಂಡು ಹೆಣ್ಣೆಂಬುದು ಕೋಣ ಸಿಗಲಿಲ್ಲ. ಏನಪ್ಪ ಫ್ಯಾಷನ್ ಕಾಲ ದಿನಕ್ಕೊಂದು ಇವರ ಸ್ಟೈಲ, ಏನಪ್ಪ ಫ್ಯಾಷನ್ ಕಾಲ ದಿನಕ್ಕೊಂದು ಇವರ ಸ್ಟೈಲ. ಎಂತಾರೋ ಹೊರನಲೀಲ ಗಂಡು ಹೆಣ್ಣೆಂಬುದು ಕೋಣ ಸಿಗಲಿಲ್ಲ. ಎಂತಾರೋ ಹೊರನಲೀಲ ಗಂಡು ಹೆಣ್ಣೆಂಬುದು ಕೋಣ ಸಿಗಲಿಲ್ಲ. ಸೀರಿ ಕುಬಸ ಹಾಕೋ ಜನ ಈಗ ಎಲ್ಲಿ ಹೋತ, ಪತ್ಲಾ ಚೂಡಿದಾರ ಅದು ಹಳೆ ಫ್ಯಾಷನ್ ಆತ. ಸಿರಿ ಕುಬಸ ಹಾಕೋ ಜನ ಈಗ ಎಲ್ಲಿ ಹೋತ, ಪತ್ಲಾ ಚೂಡಿದಾರ ಅದು ಹಳೆ ಫ್ಯಾಷನ್ ಆತ. ಬಂದೈತಿ ಮೊಳಕಲ ಮ್ಯಾಲ ಮೊಳ ಉದ್ದ ಮಂಡನ ಮೀಡಿ, ಬಂದೈತಿ ಮೊಳಕಲ ಮ್ಯಾಲ ಮೊಳ ಉದ್ದ ಮಂಡನ ಮೀಡಿ, ಕಲ್ಯಾಣ ಅರಿವ್ಯಾಗ ಹಾಸಿ ಕಾಣತೈತೆ ಒಳಗಿಂದ ಸೋಸಿ. ಏನಪ್ಪ ಫ್ಯಾಷನ್ ಕಾಲ ದಿನಕ್ಕೊಂದು ಇವರ ಸ್ಟೈಲ, ಏನಪ್ಪ ಫ್ಯಾಷನ್ ಕಾಲ ದಿನಕ್ಕೊಂದು ಇವರ ಸ್ಟೈಲ. ಎಂತಾರೋ ಹೊರನಲೀಲ ಗಂಡು ಹೆಣ್ಣೆಂಬುದು ಕೋನ ಸಿಗಲಿಲ್ಲ. ಎಂತಾರೋ ಹೊರನಲೀಲ ಗಂಡು ಹೆಣ್ಣೆಂಬುದು ಕೋನ ಸಿಗಲಿಲ್ಲ. ಆಗಿನ ಕಾಲದ ಹೆಂಗಸೂರಿಗೆ ಈಗಿನ ಕಾಲದ ಹೆಂಗಸೂರಿಗೆ ಭಾಳ ಜ ಒಂದ್ ಸ್ವಲ್ಪ ಇದೈತ್ರಿ, ವ್ಯತ್ಯಾಸ ಐತಿ. ಆಗಿನ ಕಾಲದಾಗ ಕಚ್ಚಿ ಕಟ್ಟಿ ಬಾವಿ ಹಾಡುತ್ತಿದ್ರು, ಈಗಿನ ಕಾಲದಾಗ ಚಡ್ಡಿ ಹಾಕಿ ಜಗ ಬಾದ ಮಾಡತ್ತಾರ ಈಗಿನ ಮಂದಿ. ಆಗ ನಮ್ಮ ಆಯಿಗಳ್ನ ಅವುಗಳ್ನ ನೋಡ್ರಿ ಬೇಕಾದ್ರೆ ದೊಡ್ಡ ದೊಡ್ಡ ಕುಂಕುಮ ಹಚ್ಕೊಂಡು ಭಾಳ ಚಂದ ಕಾಣ್ತಿದ್ರು. ಅವಾಗ ಏನಿತ್ತು ವಿಶಿಷ್ಟ ಗುರುತು ಅನ್ನೋದು ಒಂದು ಕರ್ನಾಟಕ ಸರ್ಕಾರ, ಭಾರತದ ಸರ್ಕಾರ ಒಂದು ಇದನ್ನ ಮಾಡಿತ್ರಿ ಚೀಟಿ, ಎಲೆಕ್ಷನ್ ಚೀಟಿ. ಹಂಗಂತೇಳಿ ಹೆಂಗಸೂರ್ನ ಕೊಂಡು ಹಿಡಿತಿದ್. ಈಗ ಹಂಗಿಲ್ಲ, ಇನ್ಸ್ಟಾಗ್ರಾಮ್ನಾಗ ಅವರು ಅಕೌಂಟ್ ಅದಾವ, ಅದ್ರ ಮ್ಯಾಲ ಗುರುತು. ಈಗ ಇನ್ಸ್ಟಾಗ್ರಾಮ್ ರೀಲ್ಸ್ ಏನ್ ನೋಡ್ತಾರೆ, ಆ ರೀಲ್ಸ್ನಾಗ ಏನು ಫೇಮಸ್ ಆಗ್ಯಾರ್ರಿ ನಮ್ಮ ಯಾಕಲ್ಲವಕ್ಕ ಜಾಣಿ ಸಿನ್ಸ್ ಸಿಗವ.
ಎಬಸ್ ಎಬಸ.
ಮತ್ ನಮ್ಮ ಅಯ್ಯೋ ಅಣ
ಏನು ಚಂದ ಜಾಡಿಸ್ತೀರಿ.
ಸುಮ್ಮಿರು, ಮತ್ ನಮ್ಮ ಇವ್ ಅಣಕಾರ ಜೇಮ್ಯಾಗ ಕಾಕ ಅಣಕಾರ ನೋಡಂಗಿಲ್ಲ, ಮಿರಿ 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 ಮಿಂಚುತ್ತೆ ತನ್ನ ಸುಳಿ ಮಗ. ಅವೇನ ಅವನು ನೋಡ ವಿಡಿಯೋ ನೋಡಕತ್ರ ಒಟ್ಟ ಸ್ಟ್ರಕ್ ಆಗಂಗಿಲ್ಲ ಮೊಬೈಲ್, ಬೇಕಾದಂಗೆ ಜಾಡ್ಸ. ಇವೆಲ್ಲ ಕೀರ್ತಿ ನೋಡಿ ನಮ್ಮ ಕರ್ನಾಟಕದಾಗ ಉದ್ಬತ್ತಿ ಆಗ್ಯಾವ್ರ ಕೀರ್ತಿ. ಸೋನು ಗೌಡ ಟ್ವೆಲ್ವ್ ತಂದಳ್ರಿ, ಕ್ಲಿಯರ್ ಕಾಣ್ಲತ್ ಹೇಳಿ. ಮೋತಿ ರೀ ಮೋತಿ ಇರ್ಲಿ, ಹಂಗೆಲ್ಲ ಒಂದೊಂದು ಕಾಲು ಬರ್ತಾವ, ಒಂದೊಂದು ಹೊಕ್ಕಿರ್ತಾವ. ನಾವು ಹಂಗ ಇರ್ಬೇಕು, ಇವ್ರ ಹೆಂಗಸೂರು ಹೆಂಗ ಇರ್ಬೇಕು. ಹೊಳ್ಳೆ ನೋಡ್ರಿ ಗಿಂಡಿ ಕಲರ್ನ ಹೆಂಗಸೂರಿಗೆ ಹೆಂಗ. ಇಲ್ಲೊಂದು ಯಾವುದೋ ಒಂದು ಬರಾತತಿ, ಈ ಎಮ್ಮಿ ಕಾಯುವಾಗ ಚಿನ್ನಿ ಎತ್ತಿ ಪಣಿ ಬಡದ್ರ ಹೋಗ್ಕೋಬೇಕು ನೋಡ ಅಲ್ಲೇ. ಗಡಬಡ ಮಾಡಿ ಬಾರಲ್ಲ ಹುಡುಗಿ ಆಡುನು ಚಿನ್ನ ಪಾನಿ, ಆಡುನು ಚಿನ್ನ ಪಾನಿ ಹುಡುಗಿ ಹಚ್ಚುನು ಬಾಚುಮನಿ. ಗಡಬಡ ಮಾಡಿ ಬಾರಲ್ಲ ಹುಡುಗಿ ಆಡುನು ಚಿನ್ನ ಪಾನಿ, ಆಡುನು ಚಿನ್ನ ಪಾನಿ ಹುಡುಗಿ ಹಚ್ಚುನು ಬಾಚುಮನಿ, ಆಡುನು ಚಿನ್ನ ಪಾನಿ ಹುಡುಗಿ ಹಚ್ಚುನು ಬಾಚುಮನಿ.
ನೀ. ಬಾಬಾ
ಹೆಂಗದ್ರಿಪ್ಪ ಅಂತಂಬ್ರೆ?
ಬೋಚಲಿಂಗಿ.
ಲೇ ಹೋಗಿ ಬೇಡ್ರ ಅಂತ ಹೇಳಕತ್ತೀನಿ. ಇಲ್ಲ ಮಣ್ಕೊಂಡ್ರ ಎದ್ದಿರ
ಎದತ್ತ ಹೇಳ್ರಿ, ಎದ್ದಿ ಹೊತ್ತು ಹೇಳ್ರಿ.
ಏನ್ ಎಲ್ಲ ಗಾಂವ್ ತಗತ್ತೇನು ಬಂದಾವ ತೂಗುಡ್ಸಕತ್ತಾವ.
ಏನ್ರು
ಗಡ್ಬಡ್ಸಿ ನಾನ್ ಕೆಲ್ಸಕ್ಕ ನಡೆದ್ರ, ಗಡ್ಬಡ್ಸಿ ನಾನ್ ವ್ಯಾಪಾರಕ್ಕ ನಡೆದ್ರ, ನೋಡ್ತಾನ ನಾಟಕ ಮಾವ ನನ್ನ ನೋಡ್ತಾನ ನಾಟಕ ಮಾವ, ನೋಡ್ತಾನ ನಾಟಕ ಮಾವ ನನ್ನ ನೋಡ್ತಾನ ನಾಟಕ ಮಾವ. ಕಮಾವು ಜಾಯಿಲ ಉಸಿರು ಜಾಯಿಲ, ಕಮಾವು ಜಾಯಿಲ ಉಸಿರು ಜಾಯಿಲ, ಬಗ್ತಾಯಿ ರಿಕ್ಷಾವಲ ತಾಯಿ ರಿಕ್ಷಾವಲ ಕಬಟ್ಟು ಮಜ ಬಗ್ತಾಯಿ ರಿಕ್ಷಾ.
ಬಂದ್ರ ಸಿಂಗಲ್ಲ ಹುಣಸಾಳ ಹೋರಿ,
ಏನ್ ಮಾಡುತ್ತ ಒಳಗ ಬಾ, ಡೈರಿ
ಕುರ್ಕುರಿ ಅದಾವೇನ್ರಿ?
ಸಿಟ್ಲ ಹೊಡದಂಗ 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 ಸಿಟ್ಲ ಹೊಡದಂಗ ಹೊಡದಂಗ ಹೊಡದಂಗ.
ಮಿಲ್ಕ್ ಚಾಕ್ಲೇಟ್
ಏ ಹುಡುಗಿ,
ಹೇಳ ಹುಡುಗ.
ಒಮ್ಮೆ ಹದಿ ಹರಿಯದ ಚಿಗುರು ಮಿಸಿ ಹುಡುಗನ ಕೈಯಾಗ ನೀ ಸಿಕ್ಕ್ರ ಹೆಂಗ?
ಹೆಂಗ
ಗಿಂಡಿ ಕಣಲ್ಲ ವಾಟೆ ವಾಂಕ ಬೇರಿಂಗ್ ಸಡ್ಲ ಹೊತ್ತಿರೋದ್ರಾಗ ನಿನ್ನ ಪಿಸ್ಟನ್ ಹೋಗ್ತಿಡ್ಡ.
ಕೇಳ. ಓ ಅಯ್ಯ, ನೀವು ಆಂಟೆ ವಾಕ ಮಾಡ್ದನ ಉಪ್ಪು ಹಚ್ಚಿ ಹಾಕ್ತಿರ್ತಾನ, ನಿಂದ ಹಿಡಿದು ಚಿಕ್ಕಲ್ಲ ಬಾ ಚಿಕ್ಕಲ್ಲಕ್ಕ ಚಿಕ್ಕಲ್ಲಕ್ಕ ಮಾಡಿ ಕೈ ಬಿಡ್ತಾನು.
ಒಂದ್ ಸ್ವಲ್ಪ ರೀ ಈ ಆಂಬುಲೆನ್ಸ್ ನಂಬರ್ ಸೇವ್ ಮಾಡಿ ಇಟ್ಕೊಂಡಿರ್ಲೋ ಅಂದ್ರೆ ಹುಣಸಾಳ ಹುಡುಗರಿಗೆ ಹಿಂಗ್ ನೀವು ಮಾಡಾಕತ್ರಿ ಕೆಟ್ಟ ಭಾಳ ಮಾತವ್ರು.
ಇಲ್ಲಪ್ಪ, ನಾ ಅವರೆಲ್ಲಪ್ಪ ನಮ್ಮ ಅಣ್ಣ ತಮ್ಮರವ್ರು.
ಆ ಅಂತಂಬ್ರ ಹಿಂಗ್ರದ ಈ ನಾವ ಎಲ್ಲೆಲ್ರಿ ಏನ್ ಇವ್ರ ಹೆಣ್ಮಕ್ಳು ಏನ್ ಅಣ್ಣ ಅಂತಾರಲ್ಲ, ನಾವು ಒಂದು ಸ್ಟೈಲ್ ತೆಗೆದಿವ್ರಿ.
ಹೌದು. ಯಾಬಸ್ ಯಾಬಸ್ ಪುರ್ರ ಪುರ್ರ ಯಾಬಸ್
ಬೆಕ್ಕ ಹಿಡಿತೀರೇನ್ರಿ? ಬೆಕ್ಕ ಹಿಡಿತೀರೇನ್ರಿ?
ಇವರ್ರಿ ಅವರು.
ಖರ್ಚಿಪ್ ಒಂದು ಯೂಸ್ ಖರ್ಚಿಪ್ ಒಂದು ಯೂಸ್ ಭಾಳ ಮಾಡ್ತೀವ್ರಿ ನಾವು.
ಯಾಕನ
ಯಾಕಂದ್ರೆ ಬೇಕ್ರಲ್ಲ ವರ್ಷಗಳಾಕದ್ದು ಮುಖ.
ಏನು ಮುಖಾನ ನಾ ಬೇರೆ ತಿಳ್ಕೊಂಡಿದ್ದೆ.
ನಂದಿರೋದೊಂದ ಚೋಟ, ನಿನ್ನ ಬಿಡುದಿಲ್ಲ ಒಟ್ಟ.
ಏನು
ನಂದಿರೋದೊಂದ ಚೋಟ, ಹುಡುಗಿ ಬಿಡುದಿಲ್ಲ ಒಟ್ಟ. ಸಿಗಬಾರ್ದ ಸಿಕ್ಕರ ನಿಂದು ಮುಂದ ಬರ್ತೈತಿ ಪೂಟ. ಏ ಸಿಗಬಾರ್ದ ಸಿಕ್ಕರ ನಿಂದು ಮುಂದ ಬರ್ತೈತಿ ಪೂಟ. ಹೇ ನಂದಿರೋದೊಂದ ಚೋಟ, ಹುಡುಗಿ ಬಿಡುದಿಲ್ಲ ಒಟ್ಟ. ನಂದಿರೋದೊಂದ ಚೋಟ, ಹುಡುಗಿ ಬಿಡುದಿಲ್ಲ ಒಟ್ಟ. ಸಿಗಬಾರ್ದ ಸಿಕ್ಕರ ನಿಂದು ಮುಂದ ಬರ್ತೈತಿ ಪೂಟ. ಏ ಸಿಗಬಾರ್ದ ಸಿಕ್ಕರ ನಿಂದು ಮುಂದ ಬರ್ತೈತಿ ಪೂಟ. ಒಮ್ಮೆ ತಲೆ ಕೆಟ್ಟ ರೊಚ್ಚಿಗೆ ಎದ್ನಿ ಅಂದ್ರ ಮೂರ್ ತಿಂಗಳದ ಮುಂದ್ ತರ್ತನ್ರಿ ಮತ್ ನಾನು.
ಒಂದ ಚಟ್ಟಿ ಹೈ.
ನೀವು ನೀ ನಿನ್ನ ಕೈಗೆ ಸಾಧ್ಯವಿಲ್ಲ, ಸಾಧ್ಯವಾಗದ ಮಾತು.
ಬಾಳ ಚಂದ ಅದಿರ ಮತ್ತ.
ಚಂದದನತ ಶಿರೋಳದಿಂದ ಇಲ್ಲಿ ಕರ್ಸ್ಯಾರ. ಇಲ್ಲಿ ನಾ ಜಾಡಿಸ್ತೇನೆ ಕೇಳ.
ಆ ಚಾರ್ಸ
ನೆಂದಿರೋದು ಒಂದು ಚೂಟ,
ಅದ್ರೊಳಗ ಐತಿ ಪವರ್.
ಅದಕ್ಕಾಗಿ ಬಡ್ಕೋತಿ ಎಟ್ಟ.
ಹೌದ
ದೋಸ್ತ, ನೆಂದಿರೋದು ಒಂದು ಚೋಟ, ಅದಕ್ಕಾಗಿ ತ್ರಾಸ ಎಟ್ಟ. ನೀ ಹೂ ಅಂದ್ರ ಏ ಮಾವ ಹೋಗೋನು ಮೋದೋಳ ಲಾಡ್ಜ. ನೀ ಹೂ ಅಂದ್ರ ಏ ಮಾವ ಹೋಗೋನು ಮೋದೋಳ ಲಾಡ್ಜ. ಫೋನಿರೋದು ಒಂದ ಚೋಟ, ಅದಕ್ಕ ತ್ರಾಸ ಎಟ್ಟ. ಫೋನಿರೋದು ಒಂದ ಚೋಟ, ಅದಕ್ಕ ತ್ರಾಸ ಎಟ್ಟ. ಒತ್ತೊತ್ತಿ ಹೋತಲ್ಲ ಮಾವ ನನ್ನ ನಟಾನ ಬಟ್ಟ. ಒತ್ತೊತ್ತಿ ಹೋತಲ್ಲ ಮಾವ ನನ್ನ ನಟಾನ ಬಟ್ಟ.
ಬರಸಿರೋಳ ಪೊರೆ ಹಗರಿಲ್ಲ ಹುಣಸಳ ಹೋರೆ, ಬರಸಿರೋಳ ಪೊರೆ ಹಗರಿಲ್ಲ ಹುಣಸಳ ಹೋರಿ, ಬರಸಿರೋಳ ಪೊರೆ ಹಗರಿಲ್ಲ ಹುಣಸಳ ಹೋರೆ. ಮೈ ಕಟ್ಟನ್ ನೋಡಿ ಮೈ ಮ್ಯಾಲ ಜಿಗದ ಬರತೈತಿ ಏರಿ, ಮೈ ಕಟ್ಟನ್ ನೋಡಿ ಮೈ ಮ್ಯಾಲ ಜಿಗದ ಬರತೈತಿ ಏರಿ. ಬರಸಿರೋಳ ಪೊರೆ ಬಂತ ಹುಣಸಳ ಹೊರೆ, ಬರಸಿರೋಳ ಪೊರೆ ಬಂತ ಹುಣಸಳ ಹೊರೆ. ಮೈ ಕಟ್ಟನ್ ನೋಡಿ ಮೈ ಮ್ಯಾಲ ಜಿಗದ ಬರತೈತಿ ಏರಿ, ಮೈ ಕಟ್ಟನ್ ನೋಡಿ ಮೈ ಮ್ಯಾಲ ಜಿಗದ ಬರತೈತಿ ಏರಿ. ನಾವ್ ಹೆಂಗಂದ್ರ ಕೌಂಟ್ರ್ ಕೌಂಟ್ರ್.
ಏಯ್ ಇಲ್ಲಿ ಕೇಳ, ಇವು ಹೋರಿ ಕ್ವಾಣ ಎಮ್ಮಿ ಎಲ್ಲ ಹಳೆವದು.
ಮತ್ತೇನ್ ನಿನಗ
ನಾವೇನಾದ್ರು ಇನ್ಸ್ಟಾಗ್ರಾಮ್ದಾಗ ಟ್ರೆಂಡಿಂಗ್ ಟ್ರೆಂಡಿಂಗ್ ಬಳಸ್ತೀವಿ ನಾವು.
ಮತ್ತ ಆಣೆ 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 ಬೇಕನ್ರಿ?
ನಾ ಜಾಡಿಸ್ತೀನಿ, ಮುಚ್ಕೋ ಬಾಯ್.
ಆಣೆ ದೊಡ್ಡದೈತಿ ಸ್ವಲ್ಪ ಅದು.
ಇರೋದು ನೀನು ಇಟ್ಕೊಂಡು ನೀ ತುರಿಕೋಣವ ಅಲ್ಲೇ. ಇಲ್ಲಿ ಕೇಳ, ನಾ ಜಾಡಿಸ್ತೀನಿ.
ಹ್ಮ್ ಜಾಡ್ಸ
ನಡುವೂರಾಗ ಕಡದರ ಕಡಲಿ ಸರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳದಂಗ ಆಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಚುಟ್ಟ ಬೇಕೇನ್ರಿ? ಒಂದ್ ಒಂದ್
ನಡುವೂರಾಗ ಕಡದರ ಕಡಿಲಿ ಸರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳದಂಗ ಅಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ನೋಡು ಊರ ಕಡದ್ರ ಕಡ್ಲತ್ತ ನಂತರ ಕಡದ್ನಂತಾರ ಅವರು ಏನ
ಚುಟ್ಟ ಬೇಕೇನ್ರಿ?
ಮಾಡ್ತೇನ ಅಲ್ಲ, ಅವರು ಕಡದ್ರ ಕಡಿಲೈತಿ, ಕಡದ್ರ ಏನ್ ಮಾಡಕ್ಕಿ?
ಹಿಂಗಂದ್ರ ಏನು? ಏನ್ ಅವ್ರ ಕಡಿತಾರ? ಕಡದ್ರು ಅಂಜಿ ಪೈಕಿ ಅಲ್ಲ.
ಏ ಯಾರಾರ ಕರಿ ದ್ರಾಕ್ಷಿ ಬಣ್ಣ ನೋಡಿರೇನ? ಸ್ವಲ್ಪ ಯಾತ್ರಿ ಕಾಣ್ತೈತಿ ಅವ್ರಿಗೆ. ಏ ಅಂದ್ರ ನೀವು ಬಡ್ಕೊಂಡ್ ಬಡ್ಕೊಂಡ್ ಇದಾಗಿತ್ತಂತ್ರಿ.
ಏನು
ಸಾವ್ಕಾಸ್ ಸಾವ್ಕಾಸ್.
ಚಿಲ್ಲರ್ದವನ್ರಿ?
ಒಳಗ ಬರ್ರಿ, ಗಟ್ಟಿ ಗಟ್ಟಿ ನೋಡುದು.
ನಾವ್ ಹೆಂಗತ್ತಂದ್ರ ಮೊದಲ ಕನ್ನಡದ ಹುಡುಗನ, ಕನ್ನಡದ ಹುಡುಗನ ನನಗಿಲ್ಲ ಮುಗ್ದಾನ, ತೋರ್ಸು ನಿನ್ನ ಮೈದಾನ ಅಲ್ಲಿ ಮಾಡ್ತನಂದ ಕುಸ್ತಿ ಕಣ.
ಮತ್ ನಾವ್ಯಾರ? ನಾವ್ ಅವ್ರ. ಹೌದ್ ಹೌದ್. ಇಲ್ಲ ಅಂದ ಕೇಳ, ಬಯ್ಯನ್ ಹೆಂಡತಿಗಂತಾರ ಬಾಬಿ, ಬಯ್ಯನ್ ಹೆಂಡತಿಗಂತಾರ ಬಾಬಿ, ಇವನ ಮೈಯಾಗೈತಿ ಬಾಳ ಚರ್ಬಿ, ಇದ್ರ ಮೈಯಾಗೈತಿ ಬಾಳ ಚರ್ಬಿ. ನಾವೇನಿದ್ರು only R C B,
R C B ಏ ಹೊಡ್ರಿ ಹದಿನಾ ಅಲ್ಲ ನಮ್ದು ಆರ್ ಸಿ ಬಿನ ಹದಿನಾರು ವರ್ಷ ಸೋ ಕಪ್ ಗೆಲ್ಲಿಲ್ಲ ಅಂತ ಅಂತ ಆರ್ ಸಿ ಬಿನ ಬಿಟ್ಟಿಲ್ಲ ಅಂತ ಹುಡುಗಿನ ಬಿಡ್ತೀವ ನಾವು.
ಪಕ್ಕ ಆರ್ ಸಿ ಬಿ.
ತಡಿ, ನೀ ಕಲಿಯುವುದು ಬರೀ ಹಿಂದಿ ಒಂದ ಆಗಿರ್ಬೇಕ. ನಾನೂರು ರೂಪಾಯಿ ರಾಯಚೂರು ಸಿಂಧಿ ಪ್ರಿಕರ್ ರಂಡು. ಆ ಒಂದರವ ಇಲ್ಲ ವರದಿಕ್ಕ ಓಡು, ಒಂದರವ ಇಲ್ಲ ವರದಿಕ್ಕ ಓಡು, ಒಡ್ಗಿಲೆ ಹೊಡಿಕ್ಯಾರ ನಿನ್ನ ಒಡಗಿಲೆ ಹೊಡಿಕ್ಯಾರ. ಒಂದರವ ಇಲ್ಲ ವರದಿಕ್ಕ ಓಡು, ಒಂದರವ ಇಲ್ಲ ವರದಿಕ್ಕ ಓಡು, ಕೋಪಗೊಂದು ಹೊಡಿಕ್ಯಾರ ನಿನ್ನ ಕೋಪಗೊಂದು ಹೊಡಿಕ್ಯಾರ. ನೀ ಏನ ಇಟ್ಟುಕೊಂಡಾಕೇನ ನನಗ ಕಟ್ಕೊಂಡಾಕೇನ, ನೀ ಏನ ಇಟ್ಟುಕೊಂಡಾಕೇನ ನನಗ ಕಟ್ಕೊಂಡಾಕೇನ. ಬಂದ ವಯಸ್ಸಿನ ಹೋಗ ವಯಸ್ಸನ, ಬಂದ ವಯಸ್ಸಿನ ಹೋಗ ವಯಸ್ಸ ಏನ ನೀ ಏನ ಮ್ಯಾಲಿಂದ ಬಿದ್ದೇನ. ನಿನಗೇನ ಬಂಗಾರತ್ತಾದೇನ, ನಿನಗೇನ ಬಂಗಾರತ್ತಾದೇನ, ನಿನಗೇನ ಬಂಗಾರತ್ತಾದೇನ, ಹುಡುಗಿ ಬಂಗಾರತ್ತಾದೇನ.
ನನಗೇನ ಬಂಗಾರ ಗಿಂಗಾರ ಹಚ್ಚಿಲ್ಲ.
ಬೆಳ್ಳೈತೈತೇನ?
ಏ ವಜ್ರ
ಓ
ಗದಲದಾಗ ಬಂದು ಸಿಕ್ಕಿದಿ ಮಾವ, ಆಗದು ಮೈ ಕೈ ನೋವ, ತಡಿಯಕ್ಕ ಆಗುದಿಲ್ಲ ನೋವ. ಗದಲದಾಗ ಬಂದು ಸಿಕ್ಕಿದಿ ಮಾವ, ಆಗದು ಮೈ ಕೈ ನೋವ, ತಡ್ಕೊಳಬೇಕ ನೋವ.
ಸಾವಕಾಶವ ಎಲ್ಲಾರು ಮುರ್ಕೊಂಡಿ ಇಲ್ಲ ಹಂಗ ಪಾಟ್ ಬಿರ್ ಬಿರ್ಸ್ ಮಾತಾಡಿ ಮನಸ್ಸುಗಳು ಕೆಡಕ್ ಮಾಡ್ಕೋಬಾರ್ದ. ಅವ್ನ ಆಟ ಸ್ಲೋ ಫ್ಲೋದಾಗ ಹೋಗ್ಬೇಕ.
ಯಾಕ ಹೌದನ?
ಗೆಳೆತಾನ ಮರೆತ ಮರುಗ ಬ್ಯಾಡ ಗೆಳತಿ, ಸುಮ್ಮನೆ ಗೆಳತಿ. ಗೆಳೆತಾನ ಮರೆತ ಮರುಗ ಬ್ಯಾಡ ಗೆಳತಿ, ಸುಮ್ಮನೆ ಗೆಳತಿ. ಕಟ್ಟಿ ಉಳಿಯಲಿ ಪ್ರೀತಿ ಚಲೋ ಅಲ್ಲ ನಿನ್ನ ರೀತಿ, ಬಾರ ಬಾಳ ಬಂಡಿ ಹತ್ತಿ ಕಟ್ಟು ಪ್ರೀತಿಯ ಬುತ್ತಿ. ಮುझे तेरी जैसे लड़की मिल जाए तो क्या बात है, मुझे तेरी जैसे लड़की मिल जाए तो क्या बात है। मेरे सपनों की रानी तेरे दिल को है जवानी, मेरे सपनों की रानी तेरे दिल को है जवानी, तेरी किसको है बदल दिया दीवाना। ಗೆಳೆತನ ಮರೆತ ಮರುಗ ಬ್ಯಾಡ ಗೆಳತಿ. ಓಡ್ನಿ ವರ್ಷಕ್ಕೊಂದ ಅರಬಳ ಬ್ಯಾಡ ಗೆಳತಿ.
ಅಳುದ ನಮ್ಮ ಜಾಯಮಾನದಾಗಿಲ್ಲ ಅದು ಅಳುದು, ಏನಾದ್ರು ಅಳಸೋದು ಅಂದ ಇಲ್ಲಿ ಕೇಳ, ನಾ ಜಾಡಿಸ್ತೀನಿ.
ಜಾಡ್ಸ್ ಪಟ್ನ.
ಬಂದ್ರ ಮಾಮನ ಬುಲೆಟ್ ಗಾಡಿ, ಗಾಡಿ ಪಟ್ಟು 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 ಗಾಡಿ ಪಟ್ಟು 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 ಗಾಡಿ ಪಟ್ಟು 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 ಪಟ್ಟು.
ಹೌದ, ಬುಲೆಟ್ ಬೇಕಲ್ಲ ಮತ್ತದು ಎಕ್ಸಲ್ ಹಂಡ್ರೆಡ್.
ದೋಸ್ತ ಮುಂದ ಕುಂತ ಮಾಮಗಳ ಪಿಕ್ಕಿ ಪಿಕ್ಕಿ ನೋಡ್ತಾರ, ಮಾಡ್ದಾಗ ಕೈ ಮಾಡದಾಡ, ಮಾಡ್ದಾಗ ಕೈ ಮಾಡದಾಡ್ತಾರ. ಏ ಮಾಮ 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 ಬುಲೆಟ್ ಮಾಮ ಮಾವ ಏ ಮಾವ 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 ಜರ್ಮನ ಮಾವ.
ಬುಲೆಟ್ ಅದು ಏನ್ ಮಾಡ್ತಿ, ಭಾಳ ಸೌಂಡ್ ಹಾಕವ. ಒಟ್ಟ ಚಾರ್ಜಿಂಗ್ ಮೇಲೆ ಸ್ಕೂಟಿ ತಗೊಂಡ್ರೆ ಓಣ್ಯಾಗ ಸಂದ್ರ್ಯಾಗ ಕಾವಲ್ಯಾಗ ಎಲ್ಲ ಪಾರ ಆಗ್ಬೋದ್ಲ.
ಹಾಗೆ ನಮ್ಮನೆ ಬುಲೆಟ್ ಗಾಡಿ ಒಂದ್ ಆವಾಜ್ ಮಾಡ್ತೈತಿ, ಪಟ್ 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 ಪಟ್.
ಅಂದ್ರ ನಿಮ್ಗೆ ಅವಾಜ್ ಭಾಳ ಬೇಕನ?
ಫುಲ್ ಬೇಕು ನಮಗ, ಆವಾಜುನು ಇರ್ಬೇಕು ಉರುಪುನು ಇರ್ಬೇಕು.
ಓ, ಅಂದ್ರ ಪ್ಯಾನ್ ಸೌಂಡ್ ಬಂದ್ ಮಾಡ್ಬೇಕಾತ್ಲ ನಾವು.
ಏಯ್ ಕಾವಾಕತಿ ಮತ್ತ ಕಾವಾಕತಿ ಸುಮ್ಮನೆ.
ಆ ಹೌದು, ಮತ್ತೆ ನಿಮ್ಮ ಕಿವಿಗೆ ಸೌಂಡ್ ಕೇಳ್ಬೇಕಂದ್ರ ಪ್ಯಾನ್ ಬಂದ್ ಆಗಬೇಕು, ಹಾಸಿಗೆ ಆಟ ಚಾಲೂ ಆಗ್ಬೇಕು. ಹೊಕ್ಕಕ್ಕ ಹೊಕ್ಕಂಗ ಹೊಕ್ಕಕ್ಕ ಹೊಕ್ಕಂಗ ಹೊಕ್ಕಕ್ಕ ಹೊಕ್ಕಂಗ ರುಬ್ಬಕ್ಕ ರುಬ್ಬಂಗ ರುಬ್ಬಕ್ಕ ರುಬ್ಬಂಗ. ಹಾ, ಹಿಂಗಿರ್ತಾವ ನಮ್ಮವ.
ನಿಮ್ಮ ನೀನ್ ನೋಡ್ರ ಹಂಗೇನ್ ಇರಂಗಿಲ್ಲ ಬಿಡು. ಹಾ ಎಲ್ಲ ನೋಡಿ ನಾವು.
ಇರ್ಲಿ, ಅಂದಂಗ ಏನೇನ್ ಕೆಲಸ ಮಾಡ. ಏ ಏ ಏ ಹುಡುಗಿ, ಏನ್ ಬುದ್ಧಿ ಗಿದ್ದಿ ಐತಿಲ್ಲ ನಿನಗ?
ಏ ಏ ಜೋಕುಮಾರ ಹಳಿ ಜೋಕುಮಾರ, ಅಲ್ಲಿ ಎತ್ತರಿಗೆ ಬರೋರಿಗೆ ಆಯ್ತಲ್ಲ, ಕಣ್ಣಿಗಿನ ಅದಾವ ಏನಿಲ್ಲ, ಕಣ್ಣಾಗಿರಿ ಎಮ್ಮಿಗಿರಿ ಮಕ್ಕೊಂಡೈತೇವ್.
ಹಾ, ಜೋಕ್
ಯಾವ ಓ ಬಾವ ಹಳಿ ಬಾವ
ಜೋಕ್ಮಾರ್ ಅನ್ಬೇಡ ಯಾವ ನನಗ.
ಯಾಕೆ ಹಣ್ಣು
ಇಲ್ಲ, ನಮ್ಮ ಅವ್ವ ನನ್ನ ಹೆಸರಿಟ್ಟು ಸಂತೋಷ ಅಂತ ಕರೆದಾಳ, ಜೋಕ್ಮಾರ ಅಂತ ಆಕೆ ಆತಾಳ, ನಂದೇನು ತಪ್ಪಿಲ್ಲ. ಆದ್ರೆ ನೀ ಅಂದ್ರೆ ನನಗೆ ಹೆಂಗ ಆಕತಿ ಗೊತ್ತೇನ?
ಏನಾಗುತ್ತ?
ಮೊದಲ ನಾವು ಸ್ವಾಮಿಗಳು ಕಂಡ ಕಂಡ ಮನಿ ತಿಂದು ಕೊಂಡಿ ಕೈಗೆ ವರ್ಷಗೊಂದು ಒಮ್ಮೆ ನೀ ಸಿಗಬಾರ್ದು, ಸಿಕ್ಕಿ ಟೀ ಟಿಸಕ ಪಿಂಕ್ ಪಿರ್ರೆ.
ಇಂಥವ್ರ ನೆಟ್ ಮಂದಿ ನೋಡ್ಲ ಪಿರ್ ಅನ್ಸವ್ರನ ಪಿರ್ ಅನಸ್ತಾರ, ಐದು ನಿಮಿಷ ತನಕ ಗಪ್ಪ ಹಾಕಾರ.
ಹೌದು,
ಆಮೇಲೆ ನಾವ ಹಿಂಗ ಬಡ್ದ ಎಬ್ಸಿರು ಹೇಳೋದು.
ಹಾ ಹೌದು. ಇಲ್ಲ ಇಲ್ಲ, ಹಂಗೆಲ್ಲ ಪಿರ್ ಅನಸ್ತಾರ, ಐದ್ ನಿಮಿಷ ಗಪ್ಪ ಹಾಕಾರ ಅನ್ನಕ್ ನಾವು ಹಂಗಲ್ಲ.
ಮತ್ ನೀವ್ ಹೆಂಗ?
ಹಂದಿ ಹಿಡಿತೀರೇನ್ರಿ?
ಒಂದ್ ಹಾರ್ಸ್ ಪವರ್ ಗುಳಿಗಿದ್ರ ಸಾಕು ನನಗ.
ಹ್ಮ್
ಪೋಸ್ ಕೊಡಾತ ಹುಡುಗಿ ಪೋಸ್.
ಏ ಈ ಆವಾಜ್ ಬೇಡ ನಮಗ, ಈ ಆವಾಜ್ ಕಂಡ್ರ ನಮಗ ಅದಕ್ಕೆ ಆಗಿ ಬರಲ್ಲ.
ಏ ಅಂದ್ರ ನಿನ್ನ ಕತ್ತಿ ಆವಾಜ್ ಬೇಕಣೋ?
ಅದು ನಿನಗದ ನನಗಲ್ಲ.
ಆ ಏ ನೀನ ಅಂದಿ ಪಕ್ಕುದ್ರಿ ಆವಾಜ್ ನನಗೆ
ಅಲ್ಲ ಯಾವ ನೀ ಅಂತ ಕೇಳಿ ನೀ ಪೂಚ್.
ಪೂಚ
ಏ ಕಸಕ ಪಿಸಕ ಬರಂಗಿಲ್ಲ.
ಇರ್ಲಿ ಬಿಡ. ಅಂದಂಗ ಏನ್ ನೋಡಾಕೊಳೆ ಕಟ್ ಮಸ್ತ್ ಕಾಂತಿ, ಗಿಡ್ ಕಾಂತಿ, ಮತ್ತ ಏನೇನ್ ಏನೇನ್ ಎಲ್ಲೆಲ್ಲಿ ಸಾಲಿ ಕಲ್ತಿ, ಏನೇನ್ ಮಾಡಿ?
ನೀ ಯಾವ ಮೊದಲು ಹೇಳ, ಆಮೇಲೆ ಹೇಳ್ತೀನಿ.
ಯಾರ ನಾನ
ನಿನ್ನ ಹೆಸರು ಏನು ಹೇಳ ಪುಚ್ಚ.
ಪೂಸ್ದನ್ ತಡಿ, ಹಂಗ ನೀ ಏಕದಮ್ ಪುಚು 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 ಅಂತ ಹೇಳಿ ಉಗುಳು ಸಿಡಿಸಿ ಆ ಮಾಯ್ಕಿಗೆ ಸೊಮ್ ಕೊಡ್ರೆ ಮಾಂಗೆ ಅಂತಕಿನ.
ಏ ಮೊದಲು ಕಣ್ಣು ಪಿಚ್ಚದಕ್ಕೋ ಈ ಕಡೆ ಪುಚ್ಚಕ್ಕೆ.
ನೋಡು, ನಾನು ಎಲ್ಲೆಲ್ಲ ಕೆಲಸ ಹುಡುಕ್ಯಾಡೀನಿ ಈಗ. ಹಾ, ಇಲ್ಲಿ ಎಲ್ಲಾರು ಕೇಳಿ ಹುಡುಗರ್ನ ಕೆಲಸ ಕೊಡು ಕೆಲಸ ಕೊಡೋದು, ಯಾರು ಒಂದು ನನಗೆ ಕೆಲಸ ಕೊಡ್ಲಿಲ್ಲ. ಮತ್ತೆ ನಾರ ನೋಡು ಕಂಡ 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 ಮನಿ ತಿನ್ನವ, ಯಾರು ಊರು ಊರು ಒಳಗ ಸೋಸ್ಕೋತ ಅಡ್ಡಾಡವ. ಹಿಂಗಾಗಿ ನನಗೆ ಯಾವ ಊರಾಗೂ ದಗದ್ ಸಿಕ್ಕಿಲ್ಲ. ಈ ಊರಾಗ ಒಬ್ರು ಅದಾರತ್ ಗೌಡ್ರ, ಆ ಗೌಡ್ರ ಮನಿಗೆ ನಾವು ಒಂದು ಸ್ವಲ್ಪ ಕೆಲಸ ಮಾಡ್ಬೇಕಂತ ಬಂದೀನಿ. ಅದಕ್ಕೆ ನೋಡುನು ಸಿಕ್ಕ್ರ ಒಂದು ದಗದ ಮಾಡ್ಬೇಕಂತ ಮಾಡೀನಿ. ಹಂಗ ನೀನು ಮಾಡ್ತೀನಿ ದಗದ.
ನಿನಗೆ ಕೆಲಸ ಹುಡುಕಬೇಕನ?
ಮತ್ತ ಅಂದಂಗ ನೀ ಇಲ್ಲಿ ತನಕ ಎಲ್ಲಿದ್ದಿ ನೀನು?
ಹೌದು. ಯಾರು ನಾನ? ನಾ ಇಲ್ಲಿ ತನ ಭಾಳ ಭಾಳ ದೂರ ಇದ್. ನಿನ್ನೊಂದು ಪ್ರಶ್ನೆ ಕೇಳ್ತೀನಿ, ಹೇಳ್ತೇನೆ.
ಪ್ರಶ್ನೆ ಆಮೇಲೆ ಕೇಳುವಂತೆ, ಮೊದಲು ನಂದಕ್ಕೆ ಉತ್ತರ ಕೊಡು.
ಹಾ ಹೇಳಿ.
ನೀ ಏನೇನು ಉದ್ಯೋಗ ಮಾಡ್ತಿದ್ದಿ ಹಿಂದು ಅದನ್ನ ಹೇಳಲ್ಲ.
ಯಾರು ನಾನ? ಕೆತ್ತಂದ್ರೆ ಕೆತ್ತೀನಿ, ಮೆತ್ತಂದ್ರೆ ಮತ್ತೀನಿ. ಮತ್ತು ಸಿಂಗಲ್ ಪಲ್ಟಿ ಡಬಲ್ ಪಲ್ಟಿ ಅಂದ್ರೆ ನಾವು ಭಾಳ ಇಷ್ಟ ಅವು. ಸ್ವಲ್ಪ ಸಿಂಗಲ್ ಪಲ್ಟಿ ಸ್ಲೋ ಮೋಷನ್ದಾಗ ಮಾಡ್ತೀನಿ, ಡಬಲ್ ಪಲ್ಟಿ ಮಾತ್ರ ಒಂದು ಸ್ವಲ್ಪ ಹುರುಪ್ ಕದ್ದು ಜಡಿಸ್ತೀನಿ. ನೇಗ್ಲ ನೇಗ್ಲ.
ಸನ್ನಿ ಲಿಯೋನ್ ವಿಡಿಯೋ ಭಾಳ ನೋಡ್ತೇನು ಏನು?
ಯಾರು ನಾನ? ಜಾನಿ ಸೀನ್ಸ್ ಇದ್ದಂಗನ.
ಅದಕ್ಕೆ ಹಿಂಗೆ ಮಾತಾಡತ್ತೀನಿ.
ನನ್ನ ಫೋನ್ಯಾಗ ಫೈವ್ ಜಿ ಐತಿ ಸೀಮ.
ಏಯ್ ಏ ಏನದು?
ಯಾವುದು
ಅದು ಜಾಡ್ಸೋದು ಹಾಸೋದು ಲೇ ನಿನ್ನವನು
ಜಾಡ್ಸೋದು ಹಾಸುದು ಇದೆಲ್ಲ ಹಾಸಿಗೆ ಮತ್ತೇನ ನಿಂದ ನಿಂದ್ರ ಲಂಗ ಮಾಡಿ ಅನ್ನಿ. ನಿಮ್ಮನ್ನೊಂದು ಕ್ವಶನ್ ಕೇಳ್ತೀನಿ, ಭಾಳ ತಪ್ಪು ತಿಳ್ಕೊಬೇಡ್ರಿ ನೀವು.
ಹೇಳು ಹೇಳು.
ನೀವು ಸಣ್ಣಾಗಿರ್ತಾಗ ಒಮ್ಮೆರ ಬಗ್ ನಿಂತ ಮ್ಯಾಲ ಹತ್ತಿಸ್ಕೊಂದಿರೇನ? ಏ ಏ ಚಿರ್ರ ಆಟ ಮರ, ಚಿರ್ರ ಆಟ ಅಲ್ಲ, ನಾವು ಸಣ್ಣಾಗಿರ್ತಾಗ ಚಿರ್ರ ಆಟ ಆಡಿಲ್ಲ ನಾವ.
ಬರ್ರಿ ಯವ್ವ ಬರ್ರಿ, ಇವ ಹೆಂಗ ಅನ್ನಕತ್ತಾನ? ಇವ್ರಾಗ ಯಾರ ಗಂಡಸರು ಇದ್ರ ಬಂದು ಇವ್ನ ಎರಡು ಒದಿರಿ, ಗಂಡಸರ್ರಿಗೆ ಅಲ್ಲೇ ಕುಂಡ್ರಿ.
ಇಲ್ಲ ಇಲ್ಲ, ನಾವು ಚಿರ್ರ ಆಟದಾಗ ಭಾಳ ಕಿಂಗ್. ನಾವು ಒಮ್ಮೆ ಹತ್ತು ಬಾರ್ದು ಹೈತು ಅಂದ್ರೆ ಬಡ್ಡ್ಯಾಗ ಚಿರ್ರ ಅನ್ನೋ ಮಟ್ಟ ನಾವು ಇಳಿಯಂಗೇ ಇಲ್ಲ. ಹಂಗ ನಮ್ದು.
ಹೌದನು?
ಹೌದು.
ಗೊತ್ತೈತಿ ಬಿಡ ನನಗ, ಅಣ್ಣಿಂದ ನೋಡ್ರೆ ಗೊತ್ತಾಗತ್ ನನಗ.
ಹ್ಮ್ ಏ ಎತ್ತ ಬೇಡ ನನಗ.
ಆದ್ರೂ ಮಾಮ ನಿಂದ ಭಾಳ ಸಣ್ಣದೈತಿ.
ಇಲ್ಲಿ ಏನಾಕತಿ, ಟೆನ್ಷನ್ ಆಕತಿ ನನಗ. ನನಗೆ ಟೆನ್ಷನ್ ಆತಂದ್ರ ಮತ್ತೆ ನಾ ರೊಚ್ಚಿಗೆ ಅದ್ದು ಕಿಸಿಂದ ಅಂಗಿ ಹರ್ಕೋರ, ಕೈ ಕೈ ಕೆರ್ಕೋರ, ಕಾಲು ಕೆರ್ಕೋರ ಮಾಡಾಕತ್ತ ನಾ. ಮತ್ತೆ ನನಗೆ ಭಾಳ ಟೆನ್ಷನ್ ಆಕತಿ. ಹಂಗ ಎತ್ತಾಕ ಹೋಗ್ಬೇಡ ನನಗೆ. ಮತ್ತೆ
ಆತು ಬಿಡು.
ನಾನು ಉದ್ಯೋಗ ಕೇಳತ್ತಾಳ ಇದೇ ಹೇಳಿಲ್ಲ, ಕೆತ್ತಂದ್ರೆ ಕೆತ್ತನು, ಮೆತ್ತಂದ್ರೆ ಮೆತ್ತನು, ಸಿಂಗಲ್ ಪಲ್ಟಿ ಡಬಲ್ ಪಲ್ಟಿ ಇವೆಲ್ಲ ಮಾಡ್ತೀನಿ.
ಏನದ ಕೆತ್ತುದು? ಏನ ಕೆತ್ತತಿ? ಏನ ಆಸ್ತಿ?
ಇದ ಯಾವ ನಂದೊಂದು ಹೊಳೆ ಕಡೆ ಮೂರು ಮೂಲಿ ಹೊಲ ಆಯ್ತಳ, ಅವನು ಅದು ಬದುವಿನಾಗ ಕಸ ಭಾಳ ಆಕತಿ, ಕೆತ್ತಾಕ ಹೋಗ್ಕಣ್ಣ ಅಲ್ಲಿ ಏನ್ ಮಾಡ ಎಷ್ಟು ಸಲ ರೌಂಡ್ ಅಪ್ ತಂದು ಬಡದ್ರು ಸಾಯವ ಆತ ಹೊಳೆ ಬರ್ತೈತೆ ಅವ್ನು.
ಹಿಂಗ ಆತು ಬಿಡ. ಕೇಳ
ಅವ್ನು ಹಾಡಿ ಕರಿಕಿ ದಡ್ಡ
ಬರೋದಲ್ಲ ಮತ್ತ.
ಆತ ಬಿಡು.
ಆತು ಬಿಡ. ನಿನಗೆ ಕೆಲಸ ಬೇಕಂದ್ರ ನಮ್ಮ ಅಪ್ಪ ಅದನ್ನಲ್ಲ, ನಮ್ಮ ಅಪ್ಪನ ಕೇಳ್ತೀನಿ.
ಹ್ಮ್
ನಮ್ಮ ಅಪ್ಪನ ಕೇಳಿ ನಿನಗೆ ಕೆಲಸ ಕೊಡಿಸ್ತೀನಿ.
ಅಂದಾಗ ನಿನ್ ಸಾಲ ಎಟ್ ಮುಗ್ದೈತಿ?
ಭಾಳ ಕಲ್ತೀನಿ ನಾ, ಭಾಳ ಯಾರು ಕಲ್ತೇ ಇಲ್ಲ ನಟ.
ಎಷ್ಟು ಕಲ್ತಿ? ನುಲಿ ಬ್ಯಾಡ ಇವತ್ತು ಹೇಳದನ್ನ.
ನಾ ನಾಲ್ಕನೇ ಕ್ಲಾಸ್ ನಾಲ್ಕು ಸಲ ಕಲ್ತೀನಿ.
ಅಯ್ಯೋ ಹೊಡಿರಿ ಚಪ್ಪಾಳೆ. ನೀ ನಾಲ್ಕನೇ ತರ ಕಲ್ತಿನ, ಅದನ್ನು ಕಲ್ತಿಲ್ಲ. ಯಾಕಂದ್ರೆ ಈ ತೆಲಿಸ್ ತಲಿ ಸಾಂದ ಸಾಲ ದೊಡ್ಡ ತಲ್ಯಾಗ ಸಾಲ ಹಿಡಿಸ್ಲಿಲ್ಲ ನನಗದು. ಹಿಂಗಾಗಿ ಎದಕ್ಕೆ ಒಣ ಒಣ ಹೊಸ ಬರೀ ಅದು ನಿಂಗೆ ಬಿಟ್ಟಾನೆ ಅದನ್ನ.
ಎಷ್ಟು ಕಲ್ತಿ?
ಆ ಅದನ್ನ ಏನು ಹೇಳಿ ನೀವು ಸಾಲ್ಯಾಗ ಏನು ಈ ಸಣ್ಣ ಹುಡುಗರು ಮೊಮ್ಮ ಸಾರ ತಿನ್ ತಿನ್ಕೋತ ಹೊಕ್ಕಿದ್ದುಲ್ಲ, ಅಲ್ಲಿ ಹೋಗಿ ನಾನು ಹಿಂಗೆ ನೋಡ್ಕೋತ ಕುಂಡಿರ್ತೀನಿ.
ಎಷ್ಟು ಕಲ್ತೇ ಇಲ್ಲ.
ಕಲ್ತಿದ್ರ ಪಾಡೆತ್ತ, ಕಲ್ತಿದ್ರ ಪಾಡೆತ್ತ ಅಂತ ಹೇಳಿ. ಹೌದು, ಇಲ್ಲ ಇಲ್ಲ ನಗಬೇಡ, ಮುಂದೆ ನೋಡು ಪೂಚ. ಇಲ್ಲ ನಾ ಹೇಳಿ ಅಂದಂಗ ನಿಮ್ಮ ಅಪ್ಪಗೆ ನೀವು ಒಬ್ಬಕ್ಕೆ ಮಗಳು ಎಷ್ಟು ಮಂದಿ?
ಏನ್ ನೋಡಿ ಪೂಚಲಿ ಒಬ್ಬಕ್ಕಿನ
ನಾ ಹೇಳಿ ಒಂದು ಹೋದ್ರೆ ಒಂದು ಪ್ರೀ ಇಡ್ತಾರ ಮಾಡಿ ಇಲ್ಲೇ.
ನಿನ್ನಂತಾರ ಭಾಳ ಮಂದಿ ಆಗ್ಯಾರಿ.
ಯಾ ನನ್ನಂಥವ್ರು ಇಲ್ಲೆಲ್ಲ ಕೂತಾವ್ರು ಇವ್ರು, ನನ್ನಂಥವ್ರ ಇವ್ರು.
ಅವರೆಲ್ಲ ನಮ್ಮ ಅಣ್ಣ ತಮ್ಮರತಿ ಹೇಳ್ಬಿಟ್ಟಿನ ಆಗ.
ಕರೆ ನಿಮ್ಮ ಮಾಮಾಗಳ ತನ್ಲಿಲ್ಲ ಅಂತಂಬ್ರ ಅಂತಂಬ್ರ ಅತಿಯಾಗ ಖರ್ಚಿ ಬಿಟ್ಕೊಂಡಿರ್ತಾರೋ ಅದಂಗ ಆತ.
ಇಲ್ಲ ಇಲ್ಲ ಇಲ್ಲ, ನಮ್ಮ ಅಪ್ಪ ಬರ್ಲಿ, ನಮ್ಮ ಅಪ್ಪ ಬಂದು ನಮ್ಮ ಅಪ್ಪಗೆ ಹೇಳಿ ನಿನಗೊಂದು ಕೆಲಸ ಕೊಡಿಸ್ತೀನಿ, don't worry.
ಓಹೋ, ಅಂದ್ರೆ ನಮ್ಮ ಡಿ ಸಿ ನೀವ ಅದಂಗ ಆತ್ಲ ಈಗ.
ಹೆಂಗಾರ ತಿಳ್ಕೊ.
ಡಿ ಸಿ ನೀನೇ ಇದ್ರೆ ಈ ಸಿ ಆಟ ತೋರಿಸ್ಬಿಡ್ತಾನಗಪ್ಪ ನಿನಗೆ ನಾನು. ಬೌಡಿ ಬೌಡಿ ನಿಂದ ಕಾಣತೈತೆ ಬೌಡಿ, ಬಿಡು ಬಸವನಿ ಘನ.
ಬಾಡಿ ಬಾಡಿ ಜಬರ್ದಸ್ತ್ ಬಾಡಿ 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 ಜಬರ್ದಸ್ತ್ ಬಾಡಿ ಬಾಡಿ ನಿಂದ ಇರ್ಬೇಕಂತ ಬಾಡಿ, ನೀ ಮಾಡಿದ ನನಗ ಮೋಡಿ. ನಿಂದ ಇರ್ಬೇಕಂತ ಬಾಡಿ, ನೀ ಮಾಡಿದ ನನಗ ಮೋಡಿ. ಬಾಡಿ ನೋಡಿ ಮುಂದ ಹೋಗುತ್ತಿದ್ದ ಬಿಟ್ಟದ ನನ್ನ ಗಾಡಿ. ಬಾಡಿ ಬಾಡಿ ಸಮರ್ದಾಗ ಬಾಡಿ ಬಾಡಿ ಮತ್ತೆ ಒಳಗ ಹೋಗುವಂತ ದೇವ ಮತ್ತ ಬಿಳಿ ಬಂತ ಗಾಡಿ ಒಳಗ ನೀ ಹತ್ತ ನಿನ್ನ ಮ್ಯಾಲೆ ನನ್ನ ಚಿತ್ತ. ಅಂಗೈ ನೀನು ಗಿಗಣತ್ತ ಕೊಡ್ತನ ಬಾರ ಮುತ್ತ, ಅಂಗೈ ನೀನು ಗಿಗಣತ್ತ ಕೊಡ್ತನ ಬಾರ ಮುತ್ತ. ನಡು ಬೀದಿದಾಗ ಹುಡುಗಿ ಮಾಡ ಮಾಡ ನನಗ ಗಾತ. ಬಾಡಿ ಬಾಡಿ ಸಮರ್ದಾಗ ಬಾಡಿ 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 ಸಮರ್ದಾಗ ಬಾಡಿ ಬಾಡಿ.
ಅಲ್ರಿ ಮೇಡಮ್ ಅವ್ರ,
ಬಾವುಡಿ ಬಾವುಡಿ ಅಂತ
ಅಲ್ರಿ ಮೇಡಮ್ ಅವ್ರ, ನಿಮ್ಮ ಅಪ್ಪನು ಏನು ಹಾಲು ಕುಡ್ದು ಹಾಲು ಕುಡ್ದ ಕರ ಹೆಂಡಿ ಹಾಕಿದಾರ ಕೈ ನಾರ ಅವನ ಪಾಪ ಹಿಡಿಯ ಬರ್ಲಿ ಆದ್ರು.
ಹೆಂಡಿ ನಡೀತದಂದ್ರೆ ಅಡಿಸಿತಮ್ಮ.
ಏನ್ ತಿತ್ರಿ, ಏನು ಹೆಂಡಿ ಹಾಕ್ತಿತ್ರಿ? ನಮ್ಮ ಮನ್ಯಾಗ ನಮ್ಮ ಮನ್ಯಾಗ ಮ ಸೋನಾ ಮೊಸರಿ ಹಾಕಿ ಮತ್ ಮೊಸರು
ಏಯ್
ಅಲ್ಲ ಯವ್ವ,
ಹಾಕ್ತಂದನ್ರಿ ನಾ.
ಏನು ಅನ್ಬೇಡ ಸುಮೀರ್, ನಮ್ಮ ಅಪ್ಪ ತನವ.
ಯಾರಿವ ನಿನ್ನ ಎದಕ್ಕೆ ಕಳಿಸಿಲ್ಲ? ಎದಕ್ಕ
ಯಪ್ಪ
ತಗೊಂಡ್ ಜಾಡ್ಸಂದಿಟ್ಟ.
ಯಪ್ಪ
ಕಾಯಿಪಲ್ಲೆ ಹರ್ಕೊಂಬಾ ಅಂದ್ರೆ ಇಲ್ಲಿ ಬಾಡಿ ಬಾಡಿ
ಅಯ್ಯೋ
ಏನ ಪಡ್ಕೋಸಿ.
ತಗೊಂಡಿಡಂಗ
ಯಪ್ಪ,
ಯಾರವ ಯಾರವ?
ಅದೈತಲ್ಲ ಇವ್ರು ಅದಾರಲ್ಲ,
ಐತ್ ಹೇಳಿ.
ಹ್ಞೂ ಹಾಂ ಅದ ನೀನೇ ಹೇಳ.
ಇವ್ರು ಅದಾರಲ್ಲ ಗೌರಿ ಶಾಂತ.
ಹಾಂ
ಮತ್ತ ಅವಂಗ ಒಂದ ಕೆಲಸ ಬೇಕತ್ತ, ಅದಕ್ಕೆ ನಮ್ಮ ಅಪ್ಪನ ಕೇಳಿ ಹೇಳ್ತೀನಪ್ಪ ಅನ್ಕೊಡ್ದ ನೀನ ಬಂದಿ.
ನಮಸ್ಕಾರ ರೀ ಹಿರಿಯಾರ.
ಕೆಲಸ ಬೇಕನಪ್ಪ. ನಮಸ್ಕಾರ.
ಏನ್ರಿ ನೀವು ಇನ್ನ ಮಟ್ಟ ಅವ್ರ ಆಪ ಅನ್ನೋದು ಗೊತ್ತಾವಲ್ಲ. ನಾ ಯಾರೋ ಇಲ್ಲಿ ಏನು ಆಡ ಆಡ್ಕಾಯಿ ದೊಂಡಾಪತ್ ಮಾಡೀನ್ರಿ ನಾನು.
ನಿನಗೆ ಮಾನ ಮರದ ಐತಿಲ್ಲ?
ನಿಮ್ಮ ಅಪ್ಪ ಸೋಮ್ ಕೂತಾನವ ನೇರ ಪೂಚ. ಇಬ್ರು ಕೂಡಿ ಒಂದಾಗ್ರಿ, ನಾವು ಒಬ್ಬನ ಒಂದ್ ಬಿಡ್ರಿ ಇಲ್ಲಿ.
ಏ ಕೇಳ, ನಮ್ಮ ಅಪ್ಪಾಗ ಅರವತ್ತು ವಯಸ್ಸಾಗ್ಯಾವ, ಅವರು ಮೂರು ಜಾಸ್ತಿ ಆಗತ್.
ಹಾ ಅರವತ್ತು. ಏ ಹಂಗ ಅರ ಅರವತ್ತಗಣ ಅರು ಮೂರು ಅವ್ ತಿನ್ನಕಬಾರ್ದು, ತಿಂಡಿ ತಿನ್ಕಿ ಜುನುಕ ಬಿಡ ನಾವು.
ನೀ ತಿಂದಿಗೆ ಮತ್ತ ಸೀಟ್ ಗೆದ್ದ.
ಏ ಇಲ್ರಿ, ಅಂತದೇನು ತಿನ್ನಂಗಿಲ್ರಿ ನಾವು.
ಹ್ಞೂ ಅದು ಬೇಕಾಗೈತೆ ನನಗೆ.
ಇಲ್ಲ ಇಲ್ಲ, ನಾವು ನಾವು ತಿನ್ನಂಗಿಲ್ರಿ, ಬಾಳೆಹಣ್ಣು ಅಟ್ಟ ಕೊಡ್ತೀವ್ರಿ ನಾವು ಸೊಲದ್.
ಹಾಂ ತಿನ್ನಿಕ್ ಮತ್ತೆ ಹೊಳ್ ತಿಂದಿ ಅಂದ್ರೆ ನನಗೆ ಆದ ಚಿಂತೆ.
ಏ ಇಲ್ರಿ
ಯಪ್ಪ
ಅವ ಏನು ಮಾಡ್ತಾನೆ ಹೇಳ, ಅದನ್ನ ಕೆಲಸ ಹೇಳ ನನಗೆ.
ಅಲ್ಲಿ ಅವನ ಬಾಯಿನ ಕೇಳೋನ್ ತಡಿ, ಹೇಳ.
ಹಾಂ ಹಾಂ ಹೇಳ.
ನೋಡ್ರಿ ಹಿರಿಯರ, ನಾ ಅನ್ಕಾರ ಊರು ಊರು ಸುತ್ತಿ ಕೇರಿಗಳೆಲ್ಲ ಅಡ್ಡಾಡ್ರಿ, ರಗಡಿ ಮುನ್ಯಾಳ ರಂಗಾಪುರ ಬಿಸ್ನಕೊಪ್ಪ ಹೊಸಟಿ ಇವೆಲ್ಲ ಅಡ್ಡಾಡಿದ್ ಒಂದು ಕೆಲಸ ಸಿಗ್ಲಿಲ್ಲ ನಮಗೆ.
ಹಾಂ ನಾವು. ಹಾಂ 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 ಹಾಂ
ನೋಡ್ರಿ ನಿಮ್ಮ ಊರಿಗೆ ಬಂದೆವು, ನಿಮ್ಮ ಮಗಳು ಏನೋ ಒಂದು ಸ್ವಲ್ಪ ಐನ್ಗಡು ಮಾಡಿದ್ರಿ,
ಹಾಂ
ಹಂಗೇನು ಮಾಡಿಲ್ಲಪ್ಪ, ನಾ ಸುಳ್ಳು ಹೇಳ್ತಾನಿವ.
ಮತ್ತು ನಮಗೂ ಒಂದಿಟ ಮನಸ್ಸಾಗೈತ್ರಿ, ನಮಗೊಂದು ಉದ್ಯೋಗ ಹಚ್ಚ್ರಿ, ನಿಮ್ಮ ಮಗಳನ್ನ ಮದುವೆ ಮಾಡಿ ಕೊಡ್ರಿ, ಎರಡರಿ ನಮ್ಮ.
ಉದ್ಯೋಗ ಹಚ್ಚಂದ್ರೆ ಹಚ್ತಾನ ಮಗನ, ಮಗಳು ಮದುವೆ ಅಂತ ಕೇಳಕ್ಕೆ ಹೋಗ್ಬೇಡ.
ಹಾಂ ರೀ. ಹಾಂ ಏನ್ರಿ ಇಟ್ಕೊಂಡು ಕುಂಡ್ರ ನೀವು ಬದ್ನಿಕಾಯಿ ಇಟ್ಕೊಂಡ್ರೆ ಬರ್ತಾಗು ಮತ್ತೆ ಆಟ ಇಟ್ಕೋಬೇಕ್ರಿ.
ನೀ ಎದಕ್ಕೆ ಬಂದದ್ಯೋ? ಉದ್ಯೋಗಕ್ಕೆ ಬಂದದ್ಯೋ, ಮಗಳಕ್ಕೆ ಬಂದದ್ಯೋ?
ನೋಡ್ರಿ ಒಂದು ಉದ್ಯೋಗ ಬಂದನ್ರಿ ನಾ, ಯಾಕ ಮೊದಲು ಹೊಟ್ಟಿ ತುಂಬಿತಂದ್ರ ಆಮೇಲೆ ಪಟ್ಟಿ ತುಂಬತೈತ್ರಿ.
ಹಾಂ ಹಾಂ ಮೊದಲ ನಿನಗೆ ಉದ್ಯೋಗ ಕೊಡಿಸ್ತಾನೆ, ಹೊಟ್ಟೆ ತುಂಬ್ಕೊ.
ಹಾಂ ಕೊಡ್ಸರಿ. ಹಾಂ ರೀ.
ಹೊಟ್ಟೆ ತುಂಬಲಿಲ್ಲ ಅಂದ್ರೆ ಗುಡಿಯಿಂದ ಹೋಗ, ತುಂಬ್ಕೊಂಡ ಉದ್ಯೋಗ ಮಾಡಿ.
ಓಹೋ ಅಂದ್ರ ಅಂದ್ರ ಅಲ್ಲೆಲ್ಲ ಇದೈತಿ ಪಂಚಪಕ್ವಾನ ಅಡಿಗೆ ರೆಡಿ ಆಗೈತೆ ಅನ್ರಿ ನಿಮಗೆ ಇಬ್ಬರಿಗೂ.
ಇಲ್ಲ, ಉದ್ಯೋಗ ಬೇಕಾಗೈತಿ, ಹೊಟ್ಟೆ ತುಂಬ ತಿಂತಾನಲ್ಲಿ ಅದಕ್ಕೆ.
ನಿನಗೊಬ್ಬಗ ಕಂಡಾರ ಮನೆಗೆ ತಿನ್ನಾವ ನೀ, ನಾವಲ್ಲ.
ಏ ಇಲ್ಲ ಇಲ್ಲ, ನಿಮ್ಮ ಅಪ್ಪ ಹೇಳ್ಯಾನ ಪಂಚಪಕ್ವಾನ ಅಡಿಗೆ ರೆಡಿ ಆಗೈತಿ ನಿಮಗಿಬ್ಬರಿಗೂ ಅಂತ ಹೇಳಿ.
ಹಾಂ ಅದಕ್ಕಾಗಿ ಅವ್ನ ಉದ್ಯೋಗ ಕೊಡ್ಸತ್ತನ ಮಗಳ, ಅವನ ಕರ್ಕೊಂಡು ಹೋಗತ್ತನ ಈಗ ಉದ್ಯೋಗ ಕೊಡ್ಸತ್ತನ.
ಅನ್ ಅಂದಂಗ್ರಿ ಇಲ್ಲಿ ಗೌಡ್ರದಾರತ್ತಲ್ರಿ, ಅವ್ರ ಮನೆ ಕರ್ಕೊಂಡವ್ರಿ ನಾನು.
ಪದ್ಧತಿ ಪರಿಚಯ ಮಾಡಿಸ್ತಾನೆ ಬಾರ ಎಬ್ಡಿ.